ಕೋಟ್ಯಾಂತರ ಜನ ನೀರಿಲ್ದರೆ ಸಾಯ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಯಾಕಪ್ಪ ನೀರು ಕೊಡ್ಲಿಲ್ಲ ಅವ್ರಿಗೆ? ಹಾ, ಗೋವಾ ಮುಖ್ಯಮಂತ್ರಿ ಅವ್ರದೇ ಸರ್ಕಾರ, ಡೆಲ್ಲಿ ಸರ್ಕಾರ ಅವ್ರದೇ, ನೀರು ಕೊಡ್ಬೋದಾಯ್ತಲ್ಲ, ಯಾಕೆ ಕೊಡ್ಲಿಲ್ಲ ನೀರು ಅವರು? ಹಾ, ಎಲೆಕ್ಷನ್ ಬಂದ ನಾವು ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತಾರೆ. ಕೋಟ್ಯಾಂತರ ಜನ ಅವರೇ ಮನುಷ್ಯರಲ್ವಾ? ಸಾಯ್ತಲ್ಲ ನೀರಿಲ್ದಲೆ. ನಮ್ದಂತೂ ಒಣ ಪ್ರದೇಶ, ನೀರಿಲ್ಲ, ಬರಕ್ ನೀರಿಲ್ಲ, ಕೊಡಕ್ ಆಗ್ತಲ್ಲ, ಇನ್ನು ತರಕ್ ತತ್ತಿ ತತ್ತಿ ಅಂತ ಅಳ್ಳಾಡಿಸ್ತಾರೆ. ಇರ್ಲಿ, ನಮ್ದು ಯಾವ್ದಿಲ್ಲ ಚಾನಲ್ ನೀರು ಯಾವ್ದಿಲ್ಲ ನಮ್ಮ ಇದಕ್ಕೆ. ಇರೋದು ಒಂದು ಬೇಲೂರ್ದು ನೀರಿದ್ದೆ, ಅವ್ರ ಆ ಕಡೆ ಕುಡಿತಾರೆ. ನಮ್ಗೆ ಒಣ ಹಾಕ್ಯಾರ ಇರ್ಲಿ ಅದ್ರದ್ದು. ಅಲ್ಲಿ ಬರೋ ನೀರನ್ನ ಬಿಡಿಯಾರಪ್ಪ ಅರ್ಧ ಹೊರ ಇದಕ್ಕೆಲ್ಲ.
ಓಕೆ, ಖಂಡಿತ.
ಹಾ, ಯಾಕಪ್ಪ ಮಾಡ್ಲಿಲ್ಲ ಐದು ವರ್ಷ ಸರ್ಕಾರ ಇದ್ದಾಗ? ಜನ ಹೇಳ್ತಾರೆ ಐದು ವರ್ಷ ಸರ್ಕಾರ ಇದ್ರೆ ಕಿತ್ತಾಕ್ತಿ ಕಿತ್ತಾಕ್ತಿ ಅಂತ. ಏನ್ ಕಿತ್ತಾಕಕ್ಕಾಗತ್ತೆ?
ಏನಂದರೆ modi ಇದರಿಂದ ಬಿ ಜೆ ಪಿ ಆಗಬೇಕು. ಪ್ರಧಾನಮಂತ್ರಿ ದೇಶಕ್ಕೆ ಬಂದೋಬಸ್ತಾಗಿರ್ಬೇಕಲ್ಲ.
ನಮಸ್ಕಾರ, Karnataka ಟಿವಿಗೆ ಸ್ವಾಗತ. ನಾವಿದ್ದೀವಿ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಬಾಣಾವರ ಅನ್ನೋ ಗ್ರಾಮದಲ್ಲಿ. ಇಲ್ಲಿನ ಇಲ್ಲಿನ ಜನ ಏನ್ ಹೇಳ್ತಾರೆ, ಯಾರು ಮುಂದಿನ ಎಂ ಪಿ ಆಗ್ಬೇಕು ಅಂತಾರೆ, ಹಾಗೆ ಪ್ರಧಾನಿ ಯಾರಾಗ್ಬೇಕು ಅಂತಾರೆ ನೋಡೋಣ. ಸರ್ ನಮಸ್ಕಾರ. ಸರ್, ಹಾಸನಕ್ಕೆ ಯಾರು ಎಂ ಪಿ ಆಗ್ಬೇಕು?
ಪ್ರಜ್ವಲ್.
ಪ್ರಜ್ವಲ್ ರೇವಣ್ಣ ಇಲ್ಲ ಎ ಮಂಜು?
ರೇವಣ್ಣ.
ಯಾಕೆ ಯಾಕೆ
ಹಾ.
ನಮ್ಮ ಪಕ್ಷನೇ ಅದು.
ಸರ್ ಹೇಳಿ ಸರ್, ಹಾಸನಕ್ಕೆ ಯಾರಾಗ್ಬೇಕು?
ಪ್ರಜ್ವಲ್.
ಯಾಕೆ?
ನಮ್ಮ ಪಕ್ಷನೇ ಅದು.
ಹಾ, J D S.
J D S.
A Manju ಅವ್ರು ಯಾಕೆ ಬೇಡ?
ಎ ಮಂಜು ಅವರು ಕಾಂಗ್ರೆಸ್ ಅಲ್ಲಿದ್ರು, ಮತ್ತೆ ಬಿಜೆಪಿಗೆ ಹೋದ್ರು. ಅವರು ಪಾಪ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು. ಈಗ ಅಂದ್ರೆ ನಾವು ಪಕ್ಷ ಬಿಟ್ಟು ಬರೋಕ್ಕಾಗಲ್ಲಲ್ಲ, ಹಂಗಾಗಿ.
ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ಇವರು ದೇವೇಗೌಡರು.
ದೇವೇಗೌಡರು.
ಹಾ, ಅವರು ನಮ್ಮ ಡಿಸ್ಟಿಕ್ ಅವರಲ್ಲ, ಹಂಗಾಗಿ.
ಯಾಕೆ? ಈಗ ರಾಹುಲ್ ಗಾಂಧಿ ಅವರು ಮತ್ತೆ Narendra Modi ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರೇನು ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ರಾಹುಲ್ ಗಾಂಧಿನೂ ಮಾಡಿದ್ದಾರೆ, Narendra Modi ನೂ ಮಾಡಿದ್ದಾರೆ. ಅವರಿಗೆಲ್ಲ ಇದು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರಿಗೆ.
ಈಗ ಒಟ್ಟಲ್ಲಿ ಈ ಬಾರಿ ದೇವೇಗೌಡರು ಆಗ್ಬೇಕು ಅಂತೀರಾ, ಯಾವ ರೀತಿ ಆಗ್ತಾರೆ ದೇವೇಗೌಡರು?
ದೇವೇಗೌಡರು ಸೀಟ್ ಜಾಸ್ತಿ ಬಂದ್ರೆ ಅವರು ಆಗ್ತಾರೆ. ಈಗ ಮುಂದಕ್ಕೆ ಏನಾಗತ್ತಂತ ಗೊತ್ತಿಲ್ಲ ಅಲ್ಲ, ಇನ್ನು ಎಲೆಕ್ಷನ್ ಇದೆ, ಎಲೆಕ್ಷನ್ ಆದ್ಮೇಲೆ ಹೇಳ್ಬೇಕಾಗತ್ತೆ.
ಓಕೆ, thank you ಅಣ್ಣ. ಬಾಣ ಓಟೈತಾ? ಸರ್ ನಮಸ್ಕಾರ.
ನೀವು ಮಾತಾಡಮ್ಮ.
ಎಂ ಪಿ ಯಾರಾಗ್ಬೇಕು, ರೇವಣ್ಣ ಅವರ ಎ ಮಂಜು ಅವರು?
ರೇವಣ್ಣ ಅವರು.
ಪ್ರಜ್ವಲ್ ರೇವಣ್ಣವರು.
ಪ್ರಜ್ವಲ್ ರೇವಣ್ಣ ಸರ್?
ಯಾಕೆ
ಅವರು ನಮ್ಮ ಪಕ್ಷದವರು, ಹಂಗಾಗ್ಬಿಟ್ಟು ನಮ್ಮ ಕ್ಷೇತ್ರದವರು, ಅದಕ್ಕೋಸ್ಕರ ಪ್ರಜ್ವಲ್ ರೇವಣ್ಣವ್ರು ಆಗ್ಬೇಕು
ಎ ಮಂಜು ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಅವರು ಗೊತ್ತಿಲ್ಲ ನಮಗೆ ಅಷ್ಟ ಆಕ್ಚುಲಿ ಆಗಿ, ಹಂಗಾಗ್ಬಿಟ್ಟು ಪ್ರಜ್ವಲ್ ರೇವಣ್ಣವ್ರು ಆಗ್ಬೇಕು.
ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ದೇವೇಗೌಡರಾಗಬೇಕು ಸರ್.
ದೇವೇಗೌಡರಾಗ್ಬೇಕು.
ದೇವೇಗೌಡ ಸರ್?
ಯಾಕೆ
ಅವರು ನಮ್ಮ ಕ್ಷೇತ್ರದವರು, ನಮ್ಮ ಡಿಸ್ಟಿಕ್ನವರು, ಹಂಗಾಗ್ಬಿಟ್ಟು ಇಲ್ಲಿ ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಹಂಗಾಗ್ಬಿಟ್ಟು ಅವ್ರು ಆಗ್ಬೇಕು.
ಈಗ Narendra Modi ಅವರು ಮತ್ತೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆನೂ ಒಳ್ಳೆ ಮಾಹಿತಿ ಇದೆ, ಆದ್ರೆ ನಾವು ಹೇಳೋದು ನಮ್ಮ ಪಕ್ಷ, ನಮ್ಮ ಡಿಸ್ಟಿಕ್ನವರು ಆಗಿ ದೇವೇಗೌಡರಾಗಬೇಕು.
ನಿಮ್ ಡಿಸ್ಟ್ರಿಕ್ನವರೇ ಪ್ರಧಾನಿ ಆದ್ರೆ ಒಳ್ಳೇದು ಅಂತೀರಿ. ಸರ್ ನಮಸ್ಕಾರ.
ನಾವು ಮಾತಾಡಲ್ಲ.
ಯಾರು, ಪ್ರಜ್ವಲ್ ರೇವಣ್ಣ ಅವ್ರು ಆಗ್ಬೇಕಾ ಎ ಮಂಜು ಅವ್ರು ಆಗ್ಬೇಕಾ?
ರೇವಣ್ಣ, ಪ್ರಜಾ ರೇವಣ್ಣ ಅವ್ರು ನಮ್ಮ ಕ್ಷೇತ್ರದವರು, ನಮ್ಮ ಇದ್ರವರು, ಡಿಸ್ಟಿಕ್, ಹಂಗಾಗಿ ಅವ್ರು ಬೇಕು.
ಯಾಕೆ?
ಎ ಮಂಜು ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏ ಮಂಜು ಬಗ್ಗೆ ನಮಗೆ ಅಷ್ಟು ಇದಿಲ್ಲ, ಮಾಹಿತಿ ಇಲ್ಲ.
ಹಾಗೆ ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ರಾಹುಲ್ ಆದರೆ ಒಳ್ಳೇದು ಕಾಣುತ್ತೆ,
ರಾಹುಲ್ ಗಾಂಧಿ. ಯಾಕೆ?
ಇರಲಿ ಅಂತ.
Narendra Modi ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನಿನಗೆ ಅಷ್ಟಿದಿಲ್ವ?
ಗೊತ್ತಿಲ್ಲ. ನಮಸ್ತೆ ಸರ್. ನಮಸ್ಕಾರ ಸರ್. ಹಾಸನ್ಗೆ ಎಂ ಪಿ ಯಾರಾಗ್ಬೇಕು?
ದೇವೇಗೌಡರು ಮೊಮ್ಮಗ.
ಪ್ರಜ್ವಲ್ ರೇವಣ್ಣವ್ರು ಅಂತಾರೆ. ಯಾಕೆ?
ಅವ್ರು ನಮ್ಮ ಮಾಜಿ ಪ್ರಧಾನಿಗಳು, ರೈತರ ಪರವಾಗಿ ಕೆಲಸ ಮಾಡಿದಂಥವ್ರು, ಶೋಕಿ ರಾಜಕೀಯ ಮಾಡಿದಾರಲ್ಲ, ಮಣ್ಣಿನ ಮಗ, ಅದಕ್ಕೋಸ್ಕರ.
ಎ ಮಂಜು ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಎ ಮಂಜು ಕಾಂಗ್ರೆಸ್ನಾಗಿದ್ದು ಹಾಸನ ಜಿಲ್ಲೆ ಉಸ್ತುವಾರಿ ಮಾಡಿ ಎಲ್ಲ ಮಾಡಿ ಆಗೋಯ್ತಿ. ಅವ್ರು ಮಾಡೋದೇನೂ ಇಲ್ಲ. ಈಗ ಬಿ ಜೆ ಪಿಗೆ ಹೋಗಿದ್ದಾರೆ ಅವ್ರು, ಹಿಂಗೆ ಮುಂದಿನ ಪಕ್ಷಗಳಿಗೆ ಹೋಗ್ತಿರೋದೆ. ಹೌದು,
ಈಗ ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಯಾಕೆ?
ಬಡವರ ಬಡವರ ಬಂಧುಗಳು, ಶೋಕಿ ರಾಜಕೀಯದರಲ್ಲ ಅವರು, ಅದಕ್ಕೋಸ್ಕರ.
Narendra Modi ಅವ್ರ ಬಗ್ಗೆ ಏನ್ ಹೇಳ್ತೀರಾ?
Narendra Modi ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ, ನಾವೇನು ಹೇಳಲ್ಲ.
ಯಾಕೆ ಬೇಡ ಅಂತ ಅವರು?
ಅವರೆಲ್ಲ ಏನು ಮಾಡಿದ್ದಾರೆ? ಅವ್ರು ಏನು ಮಾಡಿದ್ದಾರೆ? ನೋಟ್ ಬ್ಯಾನ್ ಮಾಡಿದ್ರು, ಜಿ ಜಿ ಎಸ್ ಟಿ ತಂದರು, ಏನು ಮಾಡಿದ್ರು? ಏನು ಪ್ರಯೋಜನ ಆಯ್ತು ಜನಗಳಿಗೆ? ಏನು ಪ್ರಯೋಜನ ಆಗಲ್ಲ. ಬಡವರಿಗೆ, ಮಧ್ಯಮ ವರ್ಗದವರಿಗೆ ಭಾಳ ತೊಂದರೆ ಆಯಿತು.
Okay, thank you. ಇಲ್ಲ ಹಂಗೆ ಅಂಗಡಿಯವರು ಇದ್ದಾರೆ. ಸರ್ ನಮಸ್ಕಾರ, ಬನ್ನಿ ಈ ಕಡೆ ಒಂದ್ ಸ್ವಲ್ಪ. ಓ, ಅವ್ರ ಯಾಕ ಮಾತಾಡಲ್ಲ ಆಡ್ತಾರೆ ಬಿಡಿ, ನೋಡೋಣ. ಸರ್ ನಮಸ್ಕಾರ, ಸ್ವಲ್ಪ ಈ ಕಡೆ ಮುಖ ತೋರಿಸಿ ಹಾಗೆ. ಓ, ಅವ್ರ ಯಾಕ ಅವ್ರ ಒಳಗಡೆನೆ ಹೋಗ್ತಾರೆ ಬಿಡಿ, ಮಾತಾಡೋದಕ್ಕೂ ಅಭಿಪ್ರಾಯ ಹಂಚೋದಕ್ಕೂ. ಸರ್ ನಮಸ್ಕಾರ.
ಸರ,
ಸರ್ ಕೈ ಬಿಡಿ. ಹಾಸನಕ್ಕೆ ಯಾರು ಎಂ ಪಿ ಆಗ್ಬೇಕು?
ಹಾಸನಕ್ಕೆ ಎಂ ಪಿ ಆಗ್ಬೇಕು ಅಂದ್ರೆ ಕಾಂಗ್ರೆಸ್ ಇದ್ದಿದ್ರೆ ಕಾಂಗ್ರೆಸ್ ಎಂ ಪಿ ಮಾಡ್ತೈತ್ ನಾವು. ಕಾಂಗ್ರೆಸ್ ಇಲ್ಲದಿಂದ ಈ ಸತಿ ದೇವೇಗೌಡರಿಗೆ ಮಾಡ್ತೀವಿ ನಾವು,
ಪ್ರಜ್ವಲ್ ರೇವಣ್ಣ ಇದ್ದಾರೆ ಇಲ್ಲಿ.
ಪ್ರಜ್ವಲ್ ರೇವಣ್ಣಗೆ ಮಾಡ್ತೀವಿ. ಕಾಂಗ್ರೆಸ್ ಇದ್ದಿದ್ರೆ ಕಾಂಗ್ರೆಸ್ ಮಾಡ್ತೈತ್ ನಾವು.
ಹಾಸನದಲ್ಲಿ ಮೈತ್ರಿ ನಡೀತಾ ಇದೆಯಾ? ಮೈತ್ರಿ ಧರ್ಮ.
ಮೈತ್ರಿ ಸರ್ಕಾರ ನಡೀದೆ ಹೋದ್ರು ಇಲ್ಲಿ ಶಿವಲಿಂಗೇಗೌಡ ಒಳ್ಳೆ ಅಭ್ಯರ್ಥಿ ಅವನು ಇಲ್ಲಿ, ಗೊತ್ತಾಯ್ತಾ? ಯಾವುದೇ ಸರ್ಕಾರ ಇರಲಿ ಹಣಕಾಸನ್ನು ಮಾಡ್ತಾನೆ. ಕಾಂಗ್ರೆಸ್ ಇದ್ದಾಗಲೂ ಹೋರಾಡ್ಕೊಂಡು ಶಿವಲಿಂಗೇಗೌಡ ಕೆಲಸ ಮಾಡ್ಯಾನ ಇಲ್ಲಿ. ಆಮೇಲೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಇದ್ದಾಗಲೂ ಹೋರಾಡ್ಕೊಂಡು ಪಾಪ ತಂದು ಕೆಲಸ ಮಾಡಿಯಾನೆ. ಆದ್ರಿಂದ ಶಿವಲಿಂಗೇಗೌಡರಿಗೆ ಇಲ್ಲಿ ಅವ್ರ ಇದರಿಂದ ಅಭ್ಯರ್ಥಿ ಕಡೆಯಿಂದ ಓಟು ದಳಕ್ ಬಿದ್ದೇ ಬೀಳುತ್ತೆ ಎಲ್ಲ ಕಡೆಯಿಂದಲೂ.
ಎ ಮಂಜು ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಎ ಮಂಜಾರು ಕಾಂಗ್ರೆಸ್ನಲ್ಲಿ ಇದ್ರು ಅವರು ಒಳ್ಳೆ ವ್ಯಕ್ತಿನೇ. ಆದ್ರೆ ಬಿಜೆಪಿಗೆ ಹೋಗೋದ್ರಿಂದ ಬಿಜೆಪಿ ವೋಟ್ ಮಾಡಲ್ಲ ನಾವು. ಯಾಕಪ್ಪ ಅಂದ್ರೆ modi ಸರ್ಕಾರ ಯಾವುದೇ ಬಡವ್ರ ಬಗ್ಗರಿಗೇನು ಉಪಕಾರ ಇಲ್ಲ. ಸುಮ್ಮನೆ ಎಲ್ಲ ಮಾಡಿದ್ದಾರೆ, ಸರ್ಕಾರ ಮಾಡಿದ್ದಾರೆ, ಅದ್ ಮಾಡಿದ್ದಾರೆ, ಇದ್ ಮಾಡಿದ್ದಾರೆ ಅಂತಾರೆ. ಯಾವ್ದಿಲ್ಲ. ಯಾವ್ದು ಉಪಕಾರ ಯಾವ್ದಿದೆ? ಉಪಕಾರ ಬಡವ್ರ ಬಗ್ಗರಿಗೆ, ಕೂಲಿ ಮಾಡೋ ಜನಕ್ಕೆ ಏನಿಲ್ಲ, ಒಳ್ಳೆ ಕೆಲಸ ಯಾವ್ದಿಲ್ಲ. ದೇಶದಲ್ಲಿ ಮೊದ್ಲಿಂದ ಎಲ್ಲರೂ ಮಾಡ್ಕೊಂಡ್ ಬಂದಿದ್ದಾರೆ. ಪ್ರಧಾನ ಮಂತ್ರಿ ಎಷ್ಟು ಜನ ಇದ್ದಾರೆ? ಐವತ್ತು ವರ್ಷದಿಂದಲೂ ಮಾಡ್ಕೊಂಡ್ ಬಂದಿದ್ದಾರೆ. ಐದು ವರ್ಷದಲ್ಲೇ ಮಾಡುತ್ತೆ, ಈಗ ಮತ್ತೆ ಮಾಡ್ತಾರೆ ಮತ್ತೆ ಮಾಡ್ತಾರೆ ಅಂತ ಏನ್ ಮಾಡ್ತಾರೆ ಅವರು?
ಈಗ ನೀವು modi ಅವ್ರು ಬೇಡ ಅಂತ ಹೇಳಿದ್ರಿ, ಯಾಕೆ ಬೇಡ ಅನ್ನೋದ?
modi ಸಾಧನೆ ಮಾಡೋದು ಏನೈತೆ ಹೇಳ್ರಿ?
ರಾಹುಲ್ ಗಾಂಧಿ ಅವ್ರು ಯಾಕೆ ಬೇಕು?
ಐದು ವರ್ಷ ಅವ್ರು ಅಳತೆ ಮಾಡಿದ್ದಾರೆ. ಐದು ವರ್ಷದಲ್ಲಿ ಮಾಡಿದ ಅಳತೆ ಯಾವ್ದು ಮಾಡಿದ್ದಾರೆ?
ದುಡ್ಡೆಲ್ಲ ಸೀಜ್ ಮಾಡಿರು. ಬಡವ್ರ ಬಗ್ಗರಿಗೆಲ್ಲ ಯಾವನೋ ಪಾಪ ಹಾಕ್ಯಣರು ಐದು ಹತ್ತು ರೂಪಾಯಿ ನೂರು ರೂಪಾಯಿ ಅವ್ರದ್ದು ಇಸ್ಕೊಂಡು ಜೀವನ ಮಾಡಾರ ಜನ. ಏ ಅವ್ರು ಹಿಡಿತಾರೆ, ಇವ್ರು ಹಿಡಿತಾರೆ, ನೋಟ್ ಬ್ಯಾನ್ ಮಾಡ್ತಾರೆ, ಜನನೆಲ್ಲ ಗುಡ್ಗೆ ಹಾಕ್ತಾರೆ ಅಂದ್ರು. ಯಾವ್ದು ಉಪಯೋಗ ಮಾಡ್ಯಾರೆ? ಯಾವ್ದಿಲ್ಲ. ಸುಮ್ಮನೆ ಅವ್ರು ಹಿಡ್ದು ಹಾಕ್ತಾರೆ, ಇವ್ರು ಹಿಡ್ದು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅವ್ರವ್ರ ಸರ್ಕಾರ ಅವ್ರು ದುಡ್ಡು ಮಾಡ್ಕೊಂಡು ಮಾಡ್ಯಾರ ಅಷ್ಟೇ. ಸರ್ಕಾರ ಅಂದ್ರೆ ಎಲ್ಲರೂ ಒಂದೇ, ಅವರ ರಾಜಕೀಯ ಮಾಡಕ ಒಂದು ವ್ಯಕ್ತಿತ್ವ ಮಾಡ್ತಾರೆ ಅಷ್ಟೇ.
ಹಾಗಾದ್ರೆ ನಿಮ್ ಪ್ರಕಾರ ಅಲ್ಲಿ ಪ್ರಧಾನಿ ಯಾರಾಗ್ಬೇಕು?
ನಮ್ಮ ಪ್ರಕಾರ ಕಾಂಗ್ರೆಸ್ಸಿಂದಲೇ ಆಗ್ಬೇಕು ನಾವು.
ಅದೇ ಯಾರು, ರಾಹುಲ್ ಗಾಂಧಿ ಅಂತೀರಾ?
ಹಾ ಹೌದು.
ಯಾಕೆ?
ಮನಮೋಹನ್ ಸಿಂಗ್ ಪಾಪ ಹತ್ತು ವರ್ಷ ಇದ್ದ, ಯಾವ ವಿದ್ಯೆ ಇಲ್ಲ, ಎಲ್ಲಿ ವಿದ್ಯೆ ಯಾಕೆ ನಡೀಲಿಲ್ಲ? ಹಾ, ಗಲಾಟಿಲ್ಲ, ಗಂದ್ಲಿಲ್ಲ, ಎಲ್ಲಿ ಏನು ಇಲ್ಲಪ್ಪ. ಎಲ್ಲ ಒಂದ್ ಇದ್ರಾಗ ಅಣ್ತಂಬಳಾಗಿ ಎಲ್ಲ ದೇಶದವರು ಒಂದಾಗಿ ಹೋಗ್ತಾ ಇದ್ರು. ಈಗ ಐತೆ ಎದ್ದಾರ್ದು
ಮನಮೋಹನ್ ಸಿಂಗ್ ಅವರ ಪೀರಿಯಡ್ ನಲ್ಲಿ ಪಾಕಿಸ್ತಾನದಿಂದ ದಾಳಿ ಆಗಿತ್ತು, ಬಾಂಬೆ ದಾಳಿ.
ಯಾವ್ದಿದ್ದ ದಾಳಿ ಯಾವ್ದಿದೆ?
ಓಕೆ ಯಜಮಾನ್ರೆ ನಮಸ್ಕಾರ ಸರ್, ಹಾಸನ್ಗೆ ಎಂ ಪಿ ಯಾರಾಗ್ಬೇಕು?
M P B J P B J P
A Manju ಅವ್ರು ಆಗ್ಬೇಕು ಅಂತೀರಾ, ಯಾಕೆ?
ಏನಂದ್ರೆ modi ಇದರಿಂದ ಬಿ ಜೆ ಪಿ ಆಗಬೇಕು. ಪ್ರಧಾನಮಂತ್ರಿ ದೇಶಕ್ಕೆ ಬಂದೋಬಸ್ತಾಗಿರ್ಬೇಕಲ್ಲ, ಅದರಿಂದ modi.
ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರ ಹೊಸಬರಲ್ವ, ಇನ್ನು ಈಗೇನೋ ಬಂದಿದ್ದಾರೆ ಫೀಲ್ಡಿಗೆ, ನೋಡ್ಬೇಕು ಮುಂದೆ.
ಈಗ ನೀವು ಪ್ರಧಾನಿ modi ಆಗ್ಬೇಕು ಅಂದ್ರಿ, ಯಾಕಾಗಿ?
ಅವರು ಗಟ್ಟಿ ನಿರ್ಧಾರ ಮಾಡ್ತಾರೆ, ಅದರಿಂದ ಬೇಕು ಅಂತ ನಮ್ಮ ಇದು.
ರಾಹುಲ್ ಗಾಂಧಿ ಅವ್ರು ಯಾಕೆ ಬೇಡ?
ಅವ್ರಿಗೆ ಇನ್ನು ಅನುಭವದ ಕೊರತೆ ಇದೆಯಲ್ಲ, ಈಗಿನ್ನೂ ಹೊಸ ಬಂದಿದಾರಲ್ಲ ಅಂತ ಅಷ್ಟೆ. ಮುಂದೆ ಅನುಭವ ತಗೊಂಡು ಬರಲಿ, ಯಾರು ಬೇಡ ಅಂತ ಅಷ್ಟೆ.
ಎಸ್ ಓಕೆ, ಈ ಕಡೆ ಕೂಡ ಒಬ್ರಿದ್ದಾರೆ, ಬನ್ನಿ ನೋಡೋಣ. ಅಣ್ಣ ಮಾತಾಡಿದ್ರ? ಬನ್ನಿ. ಹಾಸನ್ಗೆ ಎಂ ಪಿ ಯಾರಾಗ್ಬೇಕು?
ಹಾ, ದೇವ ರೇವಣ್ಣನ ಮಗ.
ಹಾಸನ್ಗೆ ಎಂ ಪಿ ಯಾರಾಗ್ಬೇಕು? ಹಾ, ಪ್ರಜ್ವಲ್ ರೇವಣ್ಣ ಅವರು. ಯಾಕೆ?
ಇಲ್ಲಿ ಒಳ್ಳೆ ಕಾರ್ಯ ಕೆಲಸ ಆಗಿದೆ ಸೀಲಿಗೊಂಡ್ರಿಂದ, ಅದಕ್ಕೆ ಇಲ್ಲಿ ಅವ್ರು ಬೇಕು. ಬಾಕಿ ಯಾರು ಬಂದು ಇಲ್ಲಿ ಮಾಡಿಲ್ಲ, ನೋಡೋದಿಲ್ಲ ಬಾಣವರು. ನಮ್ಮ ಗೌಡ್ರ ಮಕ್ಕಳಿಂದ ನಾವು ಇಲ್ಲಿ ಓಟ್ ಹಾಕ್ತೀವಿ. ಸೀಲಿಂಗೌಡ್ರ ಮಕ್ಕಂದ್ರಿಂದ ಜೆ ಡಿ ಎಸ್ಗೆ ಹಾಕ್ತೀವಿ ನಾವು.
ಎ ಮಂಜು ಅವ್ರ ಬಗ್ಗೆ ಏನ್ ಹೇಳ್ತಾರೆ?
ಏ ಮಂಜು ಮಿನಿಸ್ಟರ್ ಆಗಿ ಏನು ಮಾಡಿಲ್ಲ ರೀ, ಬಾಣವ್ರಿಗೆ ಬಂದೇ ಇರಲ್ಲ ಅವರು, ಏನು ಮಾಡಲ್ಲ ಅವರು. ಅವ್ರಿಗೆ ಯಾವ ಅಧಿಕಾರ ಬೇಕು, ಕೆಲಸ ಬೇಡ ಅವ್ರಿಗೆ. ಬಿ ಜೆ ಪಿ ಇರಬೇಕು, ಕಾಂಗ್ರೆಸ್ ಇರಬೇಕು, ಅಧಿಕಾರ ಬೇಕು ಅವ್ರಿಗೆ, ಕೆಲಸ ಏನಿಲ್ಲ. ಅವ್ರು ಮಿನಿಸ್ಟರ್ ಆಗಿ ಇಲ್ಲಿ ಬಾಣದಲ್ಲಿ ಏನೂ ಸೇವೆ ನೋಡಿಲ್ಲ. ಇಲ್ಲಿ ಕುಡಿಯೋಕೆ ನೀರು ಬಂದು ಹತ್ತು ವರ್ಷ ಆಗಿದೆ, ಯಾರೂ ಹೆಲ್ಪ್ ಮಾಡಿಲ್ಲ ನಮಗೆ. ಏ ಮಂಜಿನೂ ಮಾಡಿಲ್ಲ, ಯಾರು ಬಂದಿಲ್ಲ. ಗೌಡ್ರು ಮಾಡ್ತಾರೆ. ಬಾಣದಲ್ಲಿ ಹೆಚ್ಚು ಕಮ್ಮಿ ಒಂದು ಅರವತ್ತು ಎಪ್ಪತ್ತು ಬೋರ್ ಕೊಡಿಸಿದ್ದಾರೆ ಜನಗಳಿಗೋಸ್ಕರ, ರೋಡ್ ಮಾಡಿಸಿದ್ದಾರೆ, ಶಾದಿ ಮಾಲ್ ಕಟ್ಟಿಸಿದ್ದಾರೆ, ಛತ್ರ ಕಟ್ಟಿಸ್ತಾರೆ, ದೇವಸ್ಥಾನ ಕೆಲಸ ಮಾಡಿಸ್ತಾರೆ ಶಿವಲಿಂಗೌಡರು. ಅದಕ್ಕೋಸ್ಕರ ಅವ್ರಿಗೆ ಕಾಯಿಸ್ಕೊಡ್ತೀವಿ ನಾವು ಅಷ್ಟೇ.
ಆಯ್ತು, ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ಆ ಪ್ರಧಾನಿ ರಾಹುಲ್ ಗಾಂಧಿ ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ.
ಪ್ರಧಾನಿ ಯಾಕೆ?
ಸಮಸ್ಯೆ ಮುಂಚಿಂದಾನು ಮಾಡಿದ್ದಾರೆ. ಯಾವ ಸರ್ಕಾರದಲ್ಲಿ ಏನು ಗಲಾಟೆ ಇಲ್ಲ, ಏನಿಲ್ಲ.
ಇವ್ರು ಆರಾರು ತಿಂಗಳಿಗೆ ಗುದ್ದಾಡಿ ಪದ್ದಾಡಿ ಹೇಗೆ ಮಾಡ್ತಾರೆ ಜನಗಳಿಗೆ. ಪೆಟ್ರೋಲ್ ರೇಟು ದಿನ ದಿನ ರೇಟ್ ಜಾಸ್ತಿ ಆಗತ್ತೆ. ಎಲ್ಲಿ ವೆಹಿಕಲ್ಸ್ ಓಡ್ಸೋಕ್ಕೆ ಎಲ್ಲ ಆಗತ್ತೆ. ಬಾಡಿಗೆ ಕೊಡೋದೇ ಕಮ್ಮಿ ರೇಟು, ಪೆಟ್ರೋಲ್ ರೇಟ್ ಜಾಸ್ತಿ ಆಗುತ್ತೆ, ಡೀಸೆಲ್ ರೇಟ್ ಜಾಸ್ತಿ ಆಗುತ್ತೆ ಜನಗಳಿಗೆ. ಅದಕ್ಕೋಸ್ಕರ.
modi ಅವ್ರು ಯಾಕೆ ಬೇಡ?
ಆ ಯಾವುದು ಕಮ್ಮಿ ಮಾಡಿಲ್ಲಲ್ಲ ಸರ್.
modi ಯಾಕೆ ಬೇಡ?
ಜಿ ಎಸ್ ಟಿ ಮಾಡಿಬಿಟ್ಟು ಎಲ್ಲ ಜಿ ಎಸ್ ಟಿ ಏನು ತಗೊಳ್ಳೋದು ಜಿ ಎಸ್ ಟಿಗೆ ಬರೀಬೇಕು. ಒಂದು ಪದಾರ್ಥದ ಅವ್ರು ನಮ್ಮ ಮೇಲೆ ಹಾಕೋದಲ್ಲ, ಜನ ಮೇಲೆ ಹಾಕೋದಲ್ಲ ಜಿ ಎಸ್ ಟಿ. ಈಗ ಸಿಮೆಂಟು ಇನ್ನೂರ ಎಪ್ಪತ್ತೈದು ಇತ್ತು, ಮುನ್ನೂರ ಅರವತ್ತು ರೂಪಾಯಿ ಆಗಿದೆ. ಎಲ್ಲಿ ಹೋಗ್ತಾರೆ ಬಡವ್ರ ಬಗ್ಗೆ? ಮನೆ ಕಟ್ಟೋದು ಹೆಂಗೆ ಕಟ್ತೀವಿ? ಕೂಲಿ ಮಾಡಿ ಮನೆ ಕಟ್ಟೋಕ್ಕಾಗತ್ತಾ?
ಓಕೆ, ಬನ್ನಿ. ಹಾಗೆ ಈ ಕಡೆನೂ ಸ್ವಲ್ಪ ಇದ್ದಾರೆ, ಅವರ ಅಭಿಪ್ರಾಯಗಳನ್ನು ತಗೊಳೋಣ. ಹಾಗೆ ಸರ್ ನಮಸ್ಕಾರ. ಸರ್, ಹಾಸನಕ್ಕೆ ಎಂ ಪಿ ಯಾರಾಗ್ಬೇಕು?
ಪ್ರಜ್ವಲ್
ಯಾಕೆ?
ಯುವಕ.
ಸ್ವಲ್ಪ ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ಈ ಕಡೆ ಕ್ಯಾಮ್ರಾ ಕಡೆ.
ಏಕೆ ಹ್ಮ್ ಹೌದಾ?
ಹಾ ಹಾ ಎ ಮಂಜು ಅವ್ರ ಬಗ್ಗೆ ಏನ್ ಹೇಳ್ತಾರೆ?
ಎ ಮಂಜು ವ್ಯಕ್ತಿತ್ವ ಒಳ್ಳೆಯವರೇ, ಆದ್ರೆ ನಮ್ಮ ಹಾಸನ ಪರಿಸ್ಥಿತಿ ಹಂಗಿಲ್ವಲ್ಲ. ಹಾಸನ ಪರಿಸ್ಥಿತಿಲಿ ಪ್ರಜ್ವಲ್ಗೆ ಇವತ್ತು ಗೆಲ್ಲೋ ಇದ್ರಲ್ಲಿದ್ದಾರೆ.
ಈಗ ಹಾಸನದ ಪರಿಸ್ಥಿತಿ ಅಂದ್ರೆ ಯಾವ ರೀತಿ ಇದೆ ಹಾಸನದ ಪರಿಸ್ಥಿತಿ ಅಂತ?
ಜೆ ಡಿ ಎಸ್ ಪ್ರಾಬಲ್ಯವಾಗಿದೆ, ಎಂ ಎಲ್ ಎಗಳಿದ್ದಾರೆ ಆರು ಜನ. ಹಂಗಾಗಿ ಅವರ ಪಕ್ಷವನ್ನ, ಮೈತ್ರಿ ಪಕ್ಷವನ್ನ ಅವ್ರು ಉಳಿಸ್ಕೊಳಕ್ಕೆ ಹೋರಾಟ ಮಾಡೇ ಮಾಡ್ತಾರಲ್ವಾ. ಮಂಜು ಬಗ್ಗೆ ಏನು ಮಾತಾಡಂಗಿಲ್ಲ, ಅವರು ಒಳ್ಳೆ ಕ್ಯಾಂಡಿಡೇಟೇ, ಅವರು ರಾಷ್ಟ್ರೀಯ ಪಕ್ಷ ನಿಂತಿದ್ದಾರೆ. ಆದ್ರೂ ಇಲ್ಲಿ ಶಾಸಕರ ಬೆಂಬಲ ಇರೋದ್ರಿಂದ ಹ್ಮ್ ಪ್ರಜ್ವಲ್ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ.
ಓಕೆ, thank you sir. ನಮಸ್ಕಾರ.
ನಮಸ್ಕಾರ.
ಹಾಸನಕ್ಕೆ ಎಂ ಪಿ ಯಾರಾಗ್ಬೇಕು?
ಹಾಸನಕ್ಕೆ ಎಂ ಪಿನ ಮುಖ್ಯ ಅಲ್ಲ, ನಮಗೆ ಶಿವಲಿಂಗೇಗೌಡರು ಮುಖ್ಯ. ಅವ್ರು ತುಂಬಾ ಕೆಲಸ ಮಾಡಿದ್ದಾರೆ. ಅದ್ರ ನಾವು ಅವ್ರು ಅವ್ರು ಯಾವ ಪಕ್ಷದಾಗಲಿದ್ರೆ ಅವ್ರ ಪಕ್ಷಕ್ಕೆ ಓಟ್ ಹಾಕ್ತೀವಿ, ಅದು ನ್ಯಾಯ.
ಈಗ ಪ್ರಜ್ವಲ್ ಅವರು ಮತ್ತೆ ಎ ಮಂಜು.
ನಮಗೆ ಅದು ಬೇಡ, ನಮ್ಮ ನಮ್ಮ ಶಿವಲಿಂಗೇಗೌಡರು ಮುಖ್ಯ.
ಶಿವಲಿಂಗೇಗೌಡ್ರು ಯಾವ ಪಕ್ಷ?
ಅವರು ಜ ದಳದಯ.
ದಳ.
ಹಾಂ, ಪಕ್ಷದ ಪ್ರಶ್ನೆ ಅಲ್ಲ, ವ್ಯಕ್ತಿ ಮುಖ್ಯ.
ಹಾಗಾದ್ರೆ ಪ್ರಜ್ವಲ್ಗೆ ನಿಮ್ ಬೆಂಬಲ ಅಂತಾರೆ.
ಆದ್ರೆ ಅವರಷ್ಟು ಕೆಲಸ ಮಾಡ್ರೆ ಎಮ್ ಎಲ್ ಎ ಯಾವ ಮೊದ್ಲು ಬಂದ್ರೆ ಯಾರು ಮಾಡಿಲ್ಲ. ಆದ್ರೆ ನಾವು ಅವ್ರನ್ನ ಒಪ್ತೀವಿ ನಾವು.
ಹಾಗೆ ಪ್ರಧಾನಿ ಯಾರಾಗ್ಬೇಕು ಅಂತಾರೆ?
ಆ ಎತ್ತಿನೊಳೆ ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ, ಬಂದಿಲ್ಲ. ಹ್ಮ್.
ಬಿಜೆಪಿ ಸರ್ಕಾರ ಗೋವಾದಲ್ಲಿ ಅವ್ರದಿತ್ತು ಸರ್ಕಾರ, ಪ್ರಧಾನ ಮಂತ್ರಿಗಳು ಅವರೇ ಇದ್ರು.
ಸರಿ ಬನ್ನಿ ಹೇಳಿ.
ಎತ್ತಿನ ಒಳೆಯರಿಗೆ ನೀರ್ ಕೇಳ್ತಾ ಇದಾರಲ್ಲ, ಕೋಟ್ಯಾಂತರ ಜನ ನೀರ್ ಸಾಯ್ತಾ ಇದಾರೆ, ಎಲ್ಲ ಕೊಡ್ಲಿಲ್ಲಪ್ಪ. ನಮ್ ನೀರೇ ತಾನ ಗೋವಾಕ್ ಬಿಟ್ಟಿಯಾರ ಅವರು. ಅವ್ರೇನ್ ಪ್ರಜೆಗಳಲ್ವಾ? ಐದು ವರ್ಷದಲ್ಲಿ ಹೋದ ವರ್ಷದ ಇದ್ರ ನೀರಿದ್ದ ನೀರೆಲ್ಲ ಕೋಟ್ಯಾಂತರ ಜನ ನೀರಿಲ್ದರೆ ಸಾಯ್ತಾ ಇದಾರೆ.
ಗೋವಾದ ಮಹದಾಯಿದು ಮಹದಾಯಿ
ಪ್ರಧಾನ ಮಂತ್ರಿಗಳು ಯಾಕಪ್ಪ ನೀರ್ ಕೊಡ್ಲಿಲ್ಲ ಅವ್ರಿಗೆ? ಹ ಗೋವಾ ಮುಖ್ಯಮಂತ್ರಿ ಅವ್ರದೇ ಸರ್ಕಾರ, ಡೆಲ್ಲಿ ಸರ್ಕಾರ ಅವ್ರದೇ, ನೀರ್ ಕೊಡ್ಬೋದಾಯ್ತಲ್ಲ, ಯಾಕೆ ಕೊಡ್ಲಿಲ್ಲ ನೀರ್ ಅವರು? ಹ ಎಲೆಕ್ಷನ್ ಬಂದ ನಾವು ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತಾರೆ. ಕೋಟ್ಯಾನ್ ಜನ ಅವ್ರೇ ಮನ್ಸಲ್ವಾ? ಸಾಯ್ತಲ್ಲ ನೀರಿಲ್ದಲೆ. ನಮ್ದೊಂದು ಒಣ ಪ್ರದೇಶ, ನೀರಿಲ್ಲ, ಬರಕ್ ನೀರಿಲ್ಲ, ಕೊಡಕ್ ಆಗ್ತಲ್ಲ, ಇನ್ನು ತರಕ್ ತತ್ತಿ ತತ್ತಿ ಅಂತ ಅಳ್ಳಾಡಿಸ್ತಾರೆ. ಇರ್ಲಿ, ನಮ್ದು ಯಾವ್ದಿಲ್ಲ ಚಾನಲ್ ನೀರ್ ಯಾವ್ದಿಲ್ಲ ನಮ್ಮ ಇದಕ್ಕೆ. ಇರೋದು ಒಂದ್ ಬೇಲೂರ್ ನೀರಿದ್ರೆ ಅವ್ರ ಆ ಕಡೆ ಕುಡಿತಾರೆ, ನಮ್ಗೆ ಒಣ ಹಾಕ್ಯಾರ ಇರ್ಲಿ ಅದ್ರದ್ದು.
ಅಲ್ಲಿ ಬರೋ ನೀರನ್ನ ಬಿಟ್ಟಿಯಾರಪ್ಪ ಹೊರದಿ ಹೊರ ಇದಕ್ಕೆಲ್ಲ.
ಓಕೆ, ಖಂಡಿತ.
ಹಾ, ಯಾಕಪ್ಪ ಮಾಡ್ಲಿಲ್ಲ ಐದು ವರ್ಷ ಸರ್ಕಾರ ಇದ್ದಾಗ?
ಸರಿ
ಜನ ಹೇಳ್ತಾರೆ ಐದು ವರ್ಷ ಸರ್ಕಾರ ಇದ್ರೆ ಕಿತ್ತಾಕ್ತಿವಿ ಕಿತ್ತಾಕ್ತಿ ಅಂತ. ಏನ್ ಕಿತ್ತಾಕಕ್ಕಾಗತ್ತೆ? ಏನು ಕಿತ್ತಾಕಕ್ಕಾಗಲ್ಲ ಸರ್ಕಾರ.
ಸರ್ ನಮಸ್ಕಾರ, ಈ ಕಡೆ ಬನ್ನಿ ಸರ್.
ಅಧಿಕಾರಕ್ಕಾಗಿ ಸರ್ಕಾರ ಮಾಡ್ತಾರೆ.
ಹಾಸನಕ್ಕೆ ಯಾರು ಎಂ ಪಿ ಆಗಬೇಕು?
ಎ ಮಂಜು ಆಗ್ಬೇಕು.
ಹಾ, ಎ ಮಂಜೂರು.
ಎ ಮಂಜು
ಯಾಕೆ?
ಇದ್ರೆ ಒಳ್ಳೆ ದಕ್ಷ ಆಡಳಿತಗಾರ, ಒಂದು ಹೊಸ ಇದಿದೆ, ವರ್ಷ ಚೇಂಜ್ ಮಾಡಬೇಕು.
ಹ್ಮ್ ಹ್ಮ್ ದೇಶಕ್ಕೆ ಪ್ರಧಾನಿ ಯಾಕೆ ಆಗ್ಬೇಕು? ಯಾರು?
modi modi ಆಗ್ಬೇಕು.
ನೀವು ಕೇಳಂಗಿಲ್ಲ, ಅವ್ರನ್ನ ಕೇಳ್ತಾ ಇದಾರ.
ಯಾಕೆ
ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಇವರು. ಎಪ್ಪತ್ತು ವರ್ಷದಿಂದ ಮಾಡದ ಐದು ವರ್ಷದಲ್ಲಿ ಸಾಧಿಸಿ ತೋರಿಸಿದ್ದಾರೆ. ಒಳ್ಳೆ ಆಡಳಿತ ಕೊಡ್ಲಿ, ಇನ್ನೂ ಒಂದ್ಸತಿ ಆಗ್ಲಿ ಅವರು.
ರಾಹುಲ್ ಗಾಂಧಿ ಅವ್ರು ಆಗ್ಬೇಡ?
ರಾಹುಲ್ ಗಾಂಧಿ ಇನ್ನೂ ಟೈಮ್ ಇದೆ ಅವರಿಗೆ.
Okay, thank you. S ವೀಕ್ಷಕರೇ, ಇದಿಷ್ಟು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಬಾಣಾವರ ಗ್ರಾಮಸ್ಥರ ಮಾತಾಗಿತ್ತು. ಇದೇ ರೀತಿ ಹಾಸನದ ಮತ್ತಷ್ಟು ಜನರ ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ karnataka TV, ಇದು ಕನ್ನಡಿಗರ ಧ್ವನಿ.